ಸರ್, ಯುವ ಹೆಂಗ್ ಹೋಗ್ತಾ ಇದೆ ಏನು?
ಯುವ ಯುವ ಸೂಪರ್ ಆಗಿ ತಗೊಂಡಿದೆ ಸರ್, ಒಳ್ಳೆ ಕಲೆಕ್ಷನ್ನು.
ಓಪನಿಂಗ್ ಹೆಂಗ್ ತಗೊಂಡಿದೆ ಅಂತ?
ಇದು ಹೆಂಗೆ ಅಪ್ಪುಗೆ ಹೆಂಗೆ ರೆಸ್ಪಾನ್ಸ್ ಬರ್ತಾಯಿತ್ತೋ, ಶಿವಣ್ಣವ್ರಿಗೆ ಯಾವ ಥರ ರೆಸ್ಪಾನ್ಸ್ ಬರ್ತಾಯಿತ್ತೋ ಆ ಥರ ರೆಸ್ಪಾನ್ಸ್ ಬರ್ತಾ ಇದೆ. ತುಂಬ ಖುಷಿ ಆಗ್ತಾದೆ ಸರ್. ಒಳ್ಳೆ ಮೂವಿ, ಚೆನ್ನಾಗಿದೆ ಮೂವಿ, ಒಳ್ಳೆ ಓಪನಿಂಗ್ ಸರ್.
ಸರ್, ಹೆಂಗೆ ಬುಕ್ಕಿಂಗ್ ಎಲ್ಲ ಹೆಂಗಾಗಿದೆ ಸರ್?
ಬುಕ್ಕಿಂಗ್ ಇವತ್ತಿಂದೆಲ್ಲ already sold out sir ticket. ಇವತ್ತೆಲ್ಲ ಚೆನ್ನಾಗಿದೆ. ಅಪ್ಪುಗೆ ಹೆಂಗೆ ಬರ್ತಿದ್ರು ಅದೇ ಥರ ಬರ್ತಾಯಿದೆ ಸರ್ ಆಡಿಯನ್ಸ್.
ಮಧ್ಯಾಹ್ನ ಸಂಜೆ ಶೋಸ್ ಇರುತ್ತೆ.
ಸಂಜೆ ಶೋಸು 7 ಗಂಟೆ ಶೋ, ರಾತ್ರಿ 10 ಗಂಟೆ ಶೋ ಎಲ್ಲ ಸೋಲ್ಡ್ ಔಟ್ ಸರ್ ಟಿಕೆಟು. ನಾಳೆದೆಲ್ಲ ಫಾಸ್ಟ್ ಫಿಲ್ಲಿಂಗ್ ಇದೆ, ನಾಳೆ ಮತ್ತು ಮಂಡೇದು.
ಅಂದ್ರೆ ಒಬ್ಬ ಹೊಸ ನಟಂಗೆ ಇದು ಭರ್ಜರಿ ಓಪನಿಂಗ್ ಅಂತೀರಾ ನಿಮ್ಮ ಪ್ರಕಾರ?
ಏನು ಸರ್ ಏನು?
ಒಬ್ಬ ಹೊಸ ನಟಂಗೆ ಇದು ಭರ್ಜರಿ ಓಪನಿಂಗ್ ಅಂತೀರಾ?
ಹೊಸ ನಟ ಏನಿಲ್ಲ ಸರ್, ದೊಡ್ಡ ಮನೆಯವರಲ್ವಾ. ಅಪ್ಪುಗೆ ಯಾವ ಥರ ರೆಸ್ಪಾನ್ಸು, ಶಿವಣ್ಣವ್ರಿಗೆ ಯಾವ ಥರ ರೆಸ್ಪಾನ್ಸ್, ಟೋಟಲಿ ದೊಡ್ಡ ಮನೆಗೆ ಯಾವ ಥರ ರೆಸ್ಪಾನ್ಸು ಆ ಥರ ಬರ್ತಾದೆ ಸರ್.
ಸಿನಿಮಾ ನೋಡಿದ್ರೆ ರೆಸ್ಪಾನ್ಸ್ ಹೆಂಗಿದೆ ಸರ್?
ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸು, ಎಲ್ಲ ಅಭಿಮಾನಿಗಳು ಕೂತು ನೋಡುವಂಥ ಸಿನಿಮಾ ಸರ್, ಚೆನ್ನಾಗಿದೆ.
ಸೊ ಆಫ್ಲೈನ್ ಆ ಟಿಕೆಟ್ ಹೆಂಗ್ ಹೋಗ್ತಾ ಇದೆ ಸರ್? ಆಫ್ಲೈನ್ ಹೋಗ್ತಾ ಇದೆಯಾ, ಆನ್ಲೈನ್ ಹೋಗ್ತಾ ಇದೆಯಾ ಜಾಸ್ತಿ?
ಆಫ್ಲೈನ್ ಇಲ್ಲೂ ಬಂದು ತಗೋತಾ ಇದ್ದಾರೆ. ನಾವು ಬೆಳಿಗ್ಗೆ 9 ಗಂಟೆಗೆ ಓಪನ್ ಇರುತ್ತೆ ಕೌಂಟ್ರು, ಬೆಳಗ್ಗೆಯಿಂದಲೂ ಚೆನ್ನಾಗಿ ತಗೋತಾ ಇದ್ದಾರೆ ಸರ್. ನಾಳೆದೆಲ್ಲ ಫಾಸ್ಟ್ ಫಿಲ್ಲಿಂಗ್ ಇದೆ, ನಾಳೆದು ಮತ್ತು ಮಂಡೇದು ಎಲ್ಲ ಫಾಸ್ಟ್ ಫಿಲ್ಲಿಂಗ್ ಇದೆ. ಇವತ್ತಿಂದೆಲ್ಲ almost all 90% sold out ticket.
So collection ಹೇಳೋದಾದ್ರೆ ಏನು ಹೇಳ್ತೀರಾ
Collection ಎಲ್ಲ ನೀವೇನಿದ್ರು ಪ್ರೊಡ್ಯೂಸರ್ನೇ ಕೇಳಬೇಕು, ಪ್ರೊಡ್ಯೂಸರು ಡಿಸ್ಟ್ರಿಬ್ಯೂಟರ್ನೇ ಕೇಳಬೇಕು.
ಸರ್? ಇಲ್ಲಿ ಈ ಥಿಯೇಟರ್ ಏನು ಹೇಳ್ತೀರಾ?
ನಮ್ಮಲ್ಲಿ ಚೆನ್ನಾಗಿದೆ ಸರ್, ಕಲೆಕ್ಷನ್ ಚೆನ್ನಾಗಿದೆ.
ಓವರಾಲ್ ಎಷ್ಟು ಕೋಟಿ ಆಗ್ಬೋದು ಅನ್ಸುತ್ತೆ ಸರ್ ನಿಮ್ಮ ಪ್ರಕಾರ?
ಅದು ಹೇಳೋಕ್ಕಾಗಲ್ಲ ಸರ್.